ಏನು ನಾನು ಕಂಟಿದ ಕನ್ಸ, ಅದು ನನ್ಸಾಗ್ಲೇಬೇಕು.
ಅಣ್ಣ ತಗೊಳ್ಳಿ ಕಾಫಿ.
ಲಕ್ಷ್ಮಿ, ನಿನ್ನ ನೋಡ್ತಾರೆ ನನಗೆ ಅಯ್ಯೋ ಅನ್ಸುತ್ತೆ.
ಏನಣ್ಣ?
ಅಪೂರ್ವ ಚೆಲುವಿನ ಸಿರಿಯನ್ನು ಕೊಟ್ಟ ಆ ದೇವ್ರು ನಿನ್ನನ್ನ ಬಡತನ ದುಡಿಸಿ ನಿನ್ನ ಆಸೆ ಆಕಾಂಕ್ಷೆ ಎಲ್ಲ ಮಣ್ಪಾಲ್ ಮಾಡ್ಬಿಟ್ಟ. ಆ ದೇವ್ರು ತುಂಬಾ ಕ್ರೂರಿ ಅಲ್ವಾ?
ಯಾಕಣ್ಣ ಹೀಗೆ ಹೇಳ್ತೀರಾ? ಅಲ್ಲ, ನಮ್ಗೇನ್ ಕಡಿಮೆ ಆಗಿದೆ ಅಂತ? ಹಣದ ಮೇಲೆ ಆಸೆ ಇಲ್ಲ, ಅಧಿಕಾರದ ಮೋಹ ಇಲ್ಲ, ಹೀಗೆ ಬದುಕಬೇಕು ಅನ್ನೋ ಯಾವ ಚಪಲನೂ ನಮಗಿಲ್ಲ. ಇರೋದ್ರಲ್ಲಿ ನಾನು ನನ್ನಣ್ಣ ನ್ಯಾಯ ನೀತಿ ಧರ್ಮವಾಗಿ ಸಂತೋಷದಿಂದ ಬದುಕ್ತಿದ್ದೀವಿ ಅಣ್ಣ.
ನೋಡ್ ಲಕ್ಷ್ಮಿ, ನ್ಯಾಯ ನೀತಿ ಧರ್ಮ ಪ್ರಾಮಾಣಿಕತೆ ಅಂತ ಹೋದ್ರೆ ನಿನ್ನ ಬದುಕನ್ನ ಎಂಜಾಯ್ ಮಾಡೋದಕ್ಕಾಗಲ್ಲ. ಒಂದು ಏನು ಹಣಕ್ಕಾಗಿ ತನ್ನ ದೇಹವನ್ನು ಮಾರಿಕೊಳ್ಳುವ ಪ್ರಕ್ರಿಯೆಗೆ ಜನ ಸೂಳೆಗಾರಿಕೆ, ವ್ಯಭಿಚಾರಣಿ ಅಂತೆಲ್ಲ ಕರೀತಾರೆ. ಅದೇ ಎರಡು ಮನಸ್ಸು ಒಂದಾಗಿ ದೈಹಿಕ ಸಂಬಂಧವನ್ನು ಇಟ್ಕೊಂಡ್ರೆ ಅದಕ್ಕೆ ಬೇರೆಯಾದ ಮಾತು.
ಅಂದ್ರೇನು ನಿಮ್ಮ ಮಾತಿನ ಅರ್ಥ? ನಾನು ನಿಮ್ ಜೊತೆ ದೈಹಿಕ ಸಂಬಂಧ ಇಟ್ಕೋಬೇಕು ಅಂತನಾ? ಹಾ,
ಕರೆಕ್ಟ್ ಕರೆಕ್ಟ್ ಲಕ್ಷ್ಮಿ. ಶುದ್ಧ ಭಾರತೀಯಳಂತೆ ಯಾರನ್ನಾದ್ರೂ ಮದ್ವೆಯಾಗಿ ಸಂಸಾರ ಮಾಡು. ಆದರೆ ನನ್ನ ಜೊತೆಯಲ್ಲಿ ಮಾತ್ರ ಸಕ್ರಿಯವಾಗಿ ಅಕ್ರಮ ಸಂಬಂಧವನ್ನು ಇಟ್ಕೋ.
ಛೀ! ನಾಯಿ, ನೀನು ಒಬ್ಬ ಬಂಗಾರದ ಮನುಷ್ಯ ಅಂತ ತಿಳ್ಕೊಂಡಿದ್ವಲ್ಲ, ದೇವರ ತರ ಇಲ್ಲಿಟ್ಟು ನಿಮ್ಮನ್ನು ಪೂಜೆ ಮಾಡ್ತಿದ್ದು. ನಿನ್ನ ಮನ್ಸಲ್ಲಿ ಇಷ್ಟೊಂದು ಹೊಲಸು ತುಂಬಿಕೊಂಡಿದೆ ಅಂತ ಖಂಡಿತ ನಾವು ತಿಳ್ಕೊಂಡಿರ್ಲಿಲ್ಲ. ಒಂದ್ ಹೆಣ್ಣಿನ ಜೊತೆ ಈ ರೀತಿ ಮಾತಾಡ್ತಿಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಅನ್ನೋದಾಗೋದಿಲ್ವಾ?
ಓಕೆ ಓಕೆ, ನೀ ನನ್ ಹೊಡೆದೆ ಅಂತ ನನಗೇನು ಬೇಜಾರಿಲ್ಲ. ಏಕೆಂದ್ರೆ ನಾನೀಗ ನಿನ್ನ ಭಾವಬಂಧನದಲ್ಲಿ ಬಂದಿಯಾಗಿದ್ದೇನೆ. ಈ ನಿನ್ನ ದೇಹದ ಸಿರಿಯ ಸೊಬಗನ್ನು ಕಂಡು ನನ್ನ ಮನಸ್ಸು ಆತುರ ಪಡುತ್ತದೆ. ಬಾ ಲಕ್ಷ್ಮಿ ಬಾ.
ನೋಡಿ
ನಿನ್ನ ತುಟಿಯಂಚಲಿ ಜಿನುಗುವ ಸವಿಜೇನಿನ ಸಾರವನ್ನು ಸವಿಯುತ್ತ ಕಾರಂಜಿಯ ಜಲಧಾರಿಯಂತೆ ನಿನ್ನ ಮುಗಿಲೆತ್ತಕ್ಕೆ ಚುಮ್ಮಿಸಿ ನಿನ್ನನ್ನು ಸುಖ ಸ್ವರ್ಗದಲ್ಲಿ ತೇಲಾಡಿಸ್ತೀನಿ. ನೋಡ್ ಲಕ್ಷ್ಮಿ, ಬಾ ಲಕ್ಷ್ಮಿ ಬಾ. ಮದೋನ್ಮತನಾಗಿ ಮದವೇರಿ ಬಂದಿರುವ ಈ ಮದಕರಿ ಎಂಬ ಮದಗಜವನ್ನು ಇಳಿಸು ಬಾ.
ಬೇಡ ನೋಡಿ, ನಾನು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
ಬಾರೆ ಬಾರೆ.
ಈ ಸಮಾಜದಲ್ಲಿ ನಾನ್ ಮದ್ವೆ ಮಾಡ್ಕೊಂಡು ಒಳ್ಳೆ ಗೃಹಿಣಿಯಾಗಿ ಬಾಳ್ಬೇಕು ಅಂತ ನೂರಾರು ಆಸೆ ಕನಸುಗಳನ್ನ ಕಟ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಕನಸಿಗೆ ಬೆಂಕಿ ಹಚ್ಚಬೇಡಿ, ನನ್ನ ಪಾಡಿಗೆ ನನ್ನನ್ನ ಬಿಟ್ಬಿಡಿ, ಬಿಟ್ಬಿಡಿ ನನ್ನನ್ನ.
ನೀನು ಕೈ ಮುಗಿದು ಬೇಡ ತಕ್ಷಣ ಬಿಟ್ಬಿಡೋಕೆ ನಾನೇನು ಸಣ್ಣ ಕಣೆ? ಗಂಡೆಂದರೆ ಗಂಡು, ರಸಿಕತೆಯ ರಾಜ. ಬಾರೇ ನನ್ನ ಮನಮೆಚ್ಚಿದ ರಾಣಿ, ನಿನಗೆ ಸ್ವರ್ಗ ತೇಲಾಡ್ತೀನಿ ಬಾರೆ, ಸ್ವರ್ಗ ಸುಖ ಕೊಡು ಬಾರೆ ಚಿನ್ನ, ಬಾರೆ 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 ಬಾರೆ.
ಬಿಡು ನನ್ನ, ಪ್ಲೀಸ್, ನಿನ್ ಕೈ ಮುಗಿತೀನಿ, ಬಿಟ್ಬಿಡು ನನ್ನನ್ನ.
ನಾನ್ ತಂಗಿ ಮುಟ್ಟುವಷ್ಟೇ ಧೈರ್ಯ ಬಂದ್ಬಿಟ್ಟಲ್ಲ ನಿನ್ಗೆ. ಬಡವ್ರ ಮನೆ ಹೆಣ್ಮಕ್ಳು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು. ವಾಪಸ್ ನಿನ್ನ ತೊಂಡ ಕತ್ತರಿಸಿ ನಾಯಿ ನರಿ ಎದ್ದು ಕಾಗೆ ಒಳಗೆ ಹಾರ ಮಾಡ್ಬಿಟ್ಟರು. ಬಡವ್ರ ಮನೆ ಹೆಣ್ಮಕ್ಳು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೇನೋ ಲೋಪ.
ಆಕಾಶ್, ಈ ಉದಯ ಮೇಲೆ ಕೈ ಮಾಡುವಷ್ಟು ಕೋಪ ಬಂದ್ಬಿಡ್ತಾನೆ ನಿನ್ಗೆ. ನನ್ ಮನೆ ಕಾವು ಕಾಯೋ ನಾಯಿ ನೀನು, ನನ್ ಮೇಲೆ ಕೈ ಮಾಡ್ತೀಯನೋ? ನೀನ್ ಮುಂದಾಯ್ತ ಕಣ.
ಏ ನಾಯಿ, ನಿನ್ನಂತ ನಾಯಿಗಳು ನಾನು ಸಾಕಷ್ಟು ನೋಡಿದ್ದೀನಿ. ನಮ್ಮ ಬೇವರಿನ ಶ್ರಮದಿಂದ ನೀವು ಜೀವನ ಮಾಡ್ತಾ ಇದ್ದೀರಾ. ನಾವು ಕೂಲಿ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆಗೆ ಮಣ್ಣು ಮಣ್ಣು ತಿನ್ಬೇಕಾಗುತ್ತೆ. ಮಾಡಬಾರ್ದು ಮಾಡಿ ನೀನ್ ಕೆಟ್ಟ ಮಗ ಹೊತ್ಕೊಂಡು ಇಲ್ಲೇ ನಿಂತಿದ್ಯಾ. ನಿನ್ನಂತ ಬೊಗಳು ನಾಯಿಗಳ ನಾನು ಸಾಕಷ್ಟು ನೋಡಿದ್ದೀನಿ. ಇನ್ನೊಂದ್ಸಾರಿ ನಮ್ಮನೆ ಹೆಣ್ಮಕ್ಳ ಮೇಲೆ ಕಣ್ ಮಡಗರೆ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡಿ ಮಾರಿಗೆ ಬಲಿ ಕೊಟ್ಬಿಡೋರು.
ಅಣ್ಣ
ಹೋಗೋ ಇಲ್ಲಿಂದ.
ಬೇಡ ಅಣ್ಣ, ಬೇಡ, ಕೋಪದ ಕೈಗೆ ಮೂಗ್ ಕೊಡ್ಬೇಡ. ನೋಡು, ಇಂಥ ಪಾಪಿಯ ಪಾಪದ ಕೊಡ ಇನ್ನು ತುಂಬಿಲ್ಲ ಅಂತ ಕಾಣುತ್ತೆ. ಅವನ್ ಪಾಪದ ಕೊಡ ತುಂಬಿದಾಗ ಭಗವಂತ ಅವನ್ಗೆ ಸರಿಯಾದ ಶಿಕ್ಷೆನ ಕೊಟ್ಬಿಡ್ತಾನೆ. ಹೇಯ್, ಇನ್ನು ಏನೋ ಇಲ್ಲೇ ಮುಖ ನೋಡ್ತಿದ್ಯಾ? ತೊಲಗು ಆಚೆ ಇಲ್ಲಿಂದ.
ಹೋಗ್ತೀನಿ ಕಣೆ, ಹೋಗ್ತೀನಿ. ಲೇ ಆಕಾಶ್, ಮುಂದಾಯ್ತ ಕಣ ನಿನ್ ಬಾಯಿ ಹಬ್ಬ. ಲೇ ಬಾಸ್ಟರ್ಡ್.
ಕಾಣಿದ್ದೀನಿ ನಡಿಯ. ಲಕ್ಷ್ಮಿ ಲಕ್ಷ್ಮಿ, ನನ್ನನ್ನ ತಡೆದು ತಪ್ಪು ಮಾಡ್ಬಿಟ್ಟೆ ನೀನು. ಎಂತ ನನ್ನ ಮಕ್ಕಳನ್ನ ಬಿಡಬಾರ್ದಾಗಿತ್ತು, ಕೊಂದು ಕೊಂದಾಕ್ಬಿಡ್ಬೇಕಾಗಿತ್ತು. ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು. ನಾನು ಜೀವಂತವಾಗಿ ಬದುಕಿರುವಾಗ್ಲೇ ನಿನ್ನನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬಿಟ್ನಲ್ಲ ಬಡ್ಡಿ ಮಗ, ಅವನಿಗೆ ಎಷ್ಟು ಧೈರ್ಯ ಇರಬೇಕು. ಅವನ್ನ ಈ ಭೂಮಿ ಮೇಲೆ ಬದುಕೋಕೆ ಬಿಡಬಾರ್ದಾಗಿತ್ತು.
ಇಂಥ ವಿಷ ಜಂತುಗಳನ್ನ ಬೆಳಿಗ್ಗೆ ಬಿಟ್ಕೊಳ್ಳೇಬಾರ್ದು. ಇವತ್ತು ನನ್ನ ತಂಗಿ ಮೇಲೆ ಕಣ್ ಮಡ್ಗವನೆ, ನಾಳೆ ಸಿಕ್ ಸಿಕ್ ಹೆಣ್ಮಕ್ಳ ಮೇಲೆಲ್ಲ ಕಣ್ಣು ಹಾಸ್ತಾನೆ ಅಂತ ನನ್ನ ಮಕ್ಳ ಎರಡ್ ಕಣ್ಣು ಕಿತ್ತು ಕುಡು ಕುಡು ಮಾಡಿಬಿಡ್ಬೇಕಾಗಿತ್ತು. ಆಗ ಆಗ ಈ ಮನುಷ್ಯರಿಗೆ, ಈ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು.
ಸಮಾಧಾನ ಮಾಡ್ಕೊಳ್ಳ, ನಿನ್ ಮನ್ಸಿನ ನೋವೇನು ಅಂತ ನನಗರ್ಥ ಆಗುತ್ತೆ. ಸಮಯ ಸರಿಯಾಗಿ ನಮ್ಮನೆ ದೇವ್ರ ಥರ ಬಂದು ನನ್ನ ಪ್ರಾಣ ಪ್ರಾಣನ ಕಾಪಾಡಿದ್ಯಾ ಅಣ್ಣ. ಒಂದ್ ವೇಳೆ ನೀನು ಬರಲಿಲ್ಲ ಅಂದಿದ್ರೆ ಈ ನಿನ್ ತಂಗಿ ಖಂಡಿತ ಜೀವಂತವಾಗಿ ಉಳಿತಿರ್ಲಿಲ್ಲ ಅಣ್ಣ.
ಲಕ್ಷ್ಮಿ, ಆ ಮಾತು ಮಾತ್ರ ಹೇಳ್ಬೇಡ ಕಣಮ್ಮ. ನೀನಿಲ್ಲ ಅಂದ್ರೆ ಈ ಅಣ್ಣ ಜೀವಂತವಾಗಿರ್ತಾನ ಅಂತ ತಿಳ್ಕೊಂಡಿದ್ಯಾ? ನಾನು ಕೂಡ ಸೌಂದರ್ಯನೇ ಹಿಡಿಬೇಕಾಗುತ್ತೆ. ನಿನ್ನ ರಕ್ಷಣೆ ನನ್ನ ಮೇಲೆ ಇರಬೇಕಾದ್ರೆ ಯಾವ ದುಷ್ಟ ಶಕ್ತಿನೂ ಏನು ಮಾಡೋಕ್ಕಾಗಲ್ದು. ಎಲ್ಲಿ ನಡೆದ ಘಟನೆನೋ ಮರ್ತ್ಬಿಡು.
ಹೌದಣ್ಣ, ನಿನ್ನ ಮಾತು ನಿಜ. ನಿನ್ನಂತ ಅಣ್ಣನೇ ನನಗೆ ರಕ್ಷಣೆಯಾಗಿ ನಿಲ್ಬೇಕಾದ್ರೆ ಯಾವ ದುಷ್ಟರು ನನ್ನನ್ನ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಣ್ಣ. ಇದೊಂದು ಕೆಟ್ಟ ಘಟನೆ ಅಂತ ಇಬ್ರು ಮರ್ತು ನೆಮ್ಮದಿಯಾಗಿ ಮುಂದಿನ ಜೀವನದ ಕಡೆ ನೋಡೋಣ ಅಣ್ಣ. ಅಣ್ಣ.
ಲಕ್ಷ್ಮಿ, ನೀನ್ ಹೇಳುವಾಗೆ ಸಮಯ ಬಂದಾಗ ದುಷ್ಟರಂತ್ಯ ಹಾಗೆ ಆಗುತ್ತೆ. ನಾನು ಅವ್ರ ತೋಟದ ಕೆಲಸನ ಬಿಟ್ಟು ಬೇರೆ ಎಲ್ಲಾರು ಕೆಲಸನ ಹುಡಿಕತ್ತೀನಿ ಬಿಡಮ್ಮ. ಹುಟ್ಟಿಸ್ತೇವ್ರು ಹುಲ್ಲಾಗ್ತೇ ಇರ್ತಾನ, ಯಾವ್ದಾದ್ರು ಒಂದ್ ದಾರಿ ತೋರ್ಸೇ ತೋರಿಸ್ತಾನೆ. ಈ ನನ್ನ ಮುದ್ದು ತಂಗಿನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ.
ಅಣ್ಣ, ಅಣ್ಣ ತಂಗಿಯರ ಬಾಂಧವ್ಯ ಅಂದ್ರೆ ಜನ್ಮ ಜನ್ಮಗಳ ಅನುಬಂಧ ಅಣ್ಣ. ಈ ನಮ್ಮ ಸಂಬಂಧನ ಹಾಳು ಮಾಡೋದಕ್ಕೆ, ಸರ್ವನಾಶ ಮಾಡೋದಕ್ಕೆ ಯಾರಿಂದನೂ ಸಾಧ್ಯನೇ ಆಗೋದಿಲ್ಲ. ಅಯ್ಯೋ, ನಾನ್ ನೋಡು ಎಂತ ದಡ್ಡಿ ಅಣ್ಣ. ನೀನು ಬೆಳಗ್ಗೆನೆ ಕೆಲ್ಸಕ್ಕೆ ಹೋದೋನು, ಹೊಟ್ಟೆಗೆ ಏನೂ ತಿಂದಿಲ್ಲ. ಬಾ, ಊಟ ಮಾಡುವಂತೆ ಊಟ ಬಡಿಸ್ತೀನಿ.
ಸರಿ ಬಾಮ್ಮ.